ಶಿವಲಿಂಗೌಡ್ರ,
ಅಧ್ಯಕ್ಷರೇ, ಅಶೋಕ್ ಅವರು ಆಗಲೇ ಹೊರಟಿದ್ರು, Vijayendra ಅವ್ರು ಮಾತಾಡ್ತಾ ಇರೋ ಹೊತ್ತಿಗೆ ಇದ್ರು. ಇಲ್ಲಿ ಯಾರೂ ಇರಲ್ಲ, ಅವರೆಲ್ಲ ಇರ್ತೀನಿ ಅಂತ ನಾ ಮಾತಾಡ್ತೀನಿ, ಎಲ್ಲರೂ ಮಾತಾಡಲ್ಲ.
ಮಾತಾಡ್ರಿ ಗೌಡ, ಇರ್ತೇವ್ ನಾವು.
ನೀವು
ಯಾರ ಅವರು ನಮ್ಮ ಪಾರ್ಟಿ ನಮ್ ನಾನ್ ನೋಡಿ ರೀ,
ನಿಮ್ಮ ನಿಮ್ಮ ಮಾತಿನ ಮೇಲೆ ಡಿಪೆಂಡ್ ಆಗ್ತದೆ ಅವ್ರು ಇರ್ತಾರೆ ಇಲ್ವೋ ಅಂತ ಹೇಳಿ.
ಗೌಡ್ರೆ ಮಾತಾಡ್ರಿ, ನಾವ್ ಇರ್ತೀವಿ, ಮಾತಾಡ್ರಿ ಮಾತ್.
ಅಧ್ಯಕ್ಷರೇ, ಈಗ ಮಾತಾಡಕ್ಕೆ ಬಿಜೆಪಿ ಅವ್ರು ಬೇಕಾ, ಸರ್ಕಾರ ಬೇಕಾ ಕೇಳಿ.
ಅವರ ಮಾತು, ನಿಮ್ಮ ಮಾತು, ನಿಮ್ಮ ಮಾತಿನ ಮೇಲೆ ಅವರು ನಿರ್ಧಾರ ಆಗ್ತಾರೆ, ಕರೆಕ್ಟ್ ಉಂಟಾ ಇಲ್ಲ ಅಂತ ಹೇಳಿ.
ಅಲ್ಲ, ಸರ್ಕಾರ ನಿಮ್ ಮಾತನ್ನ ಕೇಳಿಸ್ಕೋಬೇಕಾ ಇಲ್ಲ ಬಿಜೆಪಿ ಅವ್ರು ಕೇಳಿಸ್ಕೋಬೇಕಾ ಶಿವಲಿಂಗೇಗೌಡರದು?
ಈಗ ಅಧ್ಯಕ್ಷರೇ, ಅಲ್ಲ ಅವರು ಆಗ್ಲೇ ಹೋಗ್ತಾ ಇದ್ರು, Vijayendra ಅವರು ಪಾರ್ಟಿ ಅಧ್ಯಕ್ಷರು ಮಾತಾಡ್ತಾವ್ರೆ ಅಂತೇಳಿ ಪಾಪ ಕೂತ್ಕೊಂಡ್ರು.
ಸುರೇಶ್ ಅವರೇ, ಮೈ ಮಂಜು ಏನ್ ಮಾಡ್ತೀರಿ ಅಲ್ಲಿ?
ಇನ್ನು ಎರಡು ನಿಮಿಷಕ್ಕೆ ಅವರು ಹೋಗ್ತಾರೆ, ಇಲ್ಲಿ ಎಲ್ಲ ಹೋಗ್ತಾರೆ.
ಹೌದು ಶಿವಲಿಂಗ ಅವ್ರೆ, ಅವರ ಪಾರ್ಟಿಯವ್ರು ಕೂತ್ಕೊಂಡಿದ್ದಾರೆ, ನಿಮ್ಮ ಪಾರ್ಟಿಯವ್ರು ಕೂತ್ಕೊಳ್ಬೇಕಲ್ಲ.
ಹದಿನೈದು ಅಲ್ಲ ಹದಿನೈದು ಹದಿನೈದು ಜನಕ್ಕೆ ಒಂದು ಭಾಷಣ ಮಾಡಿದ್ರು, ಅದಕ್ಕೊಂದು ಘನತೆ ಗೌರವ ಬೇಡವಾ?
ಕರೆಕ್ಟ್ ಅದೇ. ಅಲ್ಲ ಶಿವಲಿಂಗೇಗೌಡ್ರೆ,
ಅಲ್ಲ, ಘನತೆ ಗೌರವ ಬೇಕಾ ಬೇಡ ಹೇಳಿ?
ಅಲ್ಲ
ನಾಳೆ ಬೆಳಿಗ್ಗೆ ಒಂದ್ ಸ್ವಲ್ಪ ಸ್ಟಾರ್ಟ್ ಮಾಡ್ತೀನಿ, ನಾಳೆ ಕೊಡಿ.
ಇಲ್ಲ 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 ಏ ಇಲ್ಲ
ಇಲ್ಲ ಅಂದ್ರೆ ನಾಳೆ ಕೊಡಿ, ಇಲ್ಲ ಯಾರಿಗಾರ ಕೊಡಿ, ನಾಳೆ ಕೊಡಿ ನನಗೆ.
ಬೇಡ ಹಂಗಾರೆ ನಮ್ಮವ್ರಿಗೆ ಕೊಟ್ಬಿಡಿ.
ನಾನು ಸಿದ್ದು ಸವದಿ ಮಾತಾಡಿ.
ಆಯ್ತು ಕೊಡಿ, ನಾಳೆ ಕೊಡಿ ನನಗೆ.
ಸಿದ್ದು ಸವದಿ ಮಾತಾಡಿ, ಸಿದ್ದು ಸವದಿ ಮಾತಾಡಿ. ಅಲ್ಲ ಒಂದೇ ನಿಮಿಷ ಶಿವಲಿಂಗೇಗೌಡ್ರೆ, ನಮ್ಮ ನಮ್ಮನ್ ಕೂತ್ಕೋ ಅಂತ ಹೇಳಿದ್ರಿ, ರಾಜ್ಯ ಅಧ್ಯಕ್ಷನ್ ಕೂತ್ಕೋ ಅಂದ್ರಿ, ಇಲ್ಲಿ ಯಾರಿಗೂ ಹೇಳಲೇ ಇಲ್ಲಲ್ಲ, ಎಲ್ಲ ಖಾಲಿ ಖಾಲಿ. ನಿಮ್ಗೆ ನಿಮ್ಮ ಹಳೆ ಪಾರ್ಟಿಯವರು ಅವರು ಯಾರು ಇಲ್ಲ, ನಿಮ್ಮ ಹಳೆ ಪಾರ್ಟಿಯವರು ಇಲ್ಲ, ಹೊಸ ಪಾರ್ಟಿಯವರು ಇಲ್ಲ, ಅತಂತ್ರ ಆಗೋಟಿದ್ರ ತ್ರಿಶಂಕು ಸ್ವರ್ಗ ನಿಮ್ದೀಗ.
ನಾಯಕರೇ, ಅಲ್ಲ, ಅಟ್ಲೀಸ್ಟ್ ಇದಾರೆ, ಖುಷಿ ಪಡಿ ಅದಕ್ಕಾದ್ರೂ ಸ್ವಲ್ಪ.
ತ್ರಿಶಂಕು ಸ್ವರ್ಗ.
ನೀವಿದ್ರೆ ಏನೋ ನೀವಿದ್ರೆ ಮಾತಾಡ್ಲಿಕ್ಕೆ ನಮ್ಗೆ ಇನ್ನಷ್ಟು ಉತ್ಸಾಹ ಬರುತ್ತೆ ಅಂತ ನಿಮ್ ಮೇಲೆ
ಅಲ್ರಿ ಗೌಡ್ರೆ,
ಸುರೇಶ್ ಮಾತಾಡ್ತೀರಾ?
ಪ್ರೀತಿಯಿಂದ ಹೇಳ್ತಾ ಇದ್ದಾರೆ.
ನಿಮ್ಗೆ ಆಪೋಸಿಷನ್ ಲೀಡರ್ಗೆ ಬೈಬೇಕು ನೀವು,
ಸುರೇಶ್ ಅವರೇ ಮಾತಾಡ್ತೀರಿ?
ಇರ್ತೀವಿ ಅಂದ್ರೆ ಮುಗೀತು.
ನಮ್ಮ ಪಾರ್ಟಿಗೆನೆ. ನೀವು ಅವಕಾಶ ಕೊಟ್ರು ಮಾತಾಡಲ್ಲ ಅಂತಂದ್ರೆ ಹೇಗೆ ಇವಾಗ?
ಸುರೇಶ್ ಸು ಬೇಗ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ.